ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಶಿವರಾತ್ರಿಯ ಮಾಹಿತಿ ನಿಮಗಾಗಿ. ಮಹಾಶಿವರಾತ್ರಿಯ ದಿನ ಈ ನಾಲ್ಕು ಗಿಡಗಳನ್ನು ಮನೆಗೆ ತಂದರೆ ಮುಟ್ಟಿದ್ದೆಲ್ಲ ಚಿನ್ನ. ಧಾರ್ಮಿಕ ಗ್ರಂಥಗಳ ಪ್ರಕಾರ ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯ ಮಧ್ಯರಾತ್ರಿಯಲ್ಲಿ ಶಿವನು ನಿರಾಕಾರದಿಂದ ಭೌತಿಕ ರೂಪದಲ್ಲಿ ಪ್ರಕಟಗೊಂಡನು. ಈ ದಿನ ಶಿವನು ಅಗ್ನಿಲಿಂಗ ರೂಪದಲ್ಲಿ ಕಾಣಿಸಿಕೊಂಡಿದ್ದಾನೆ. ಆದ್ದರಿಂದ ಇದನ್ನು ಮಹಾಶಿವರಾತ್ರಿ ಎಂದು ಕರೆಯಲಾಗುತ್ತದೆ. ಮಹಾಶಿವರಾತ್ರಿ ದಿನದಂದು ಭಗವಾನ್ ಶಿವನು ಲಿಂಗದಲ್ಲಿ ನೆಲೆಸ್ತಾನೆ ಎನ್ನುವ ನಂಬಿಕೆ ಇದೆ. ಇನ್ನೊಂದು ನಂಬಿಕೆಯ ಪ್ರಕಾರ ಪಾರ್ವತಿ ದೇವಿಯು ತನ್ನ ಕಠಿಣ ತಪಸ್ಸಿನ ಫಲವಾಗಿ ಈ ಶುಭ ದಿನದಂದು ಶಿವನನ್ನು ವರಿಸಿದಳೆಂದು ಹೇಳಲಾಗುತ್ತೆ. 2024ರ ಮಹಾಶಿವರಾತ್ರಿ ಹಬ್ಬವನ್ನು ಮಾರ್ಚ್ 8ರಂದು ಶುಕ್ರವಾರ ಆಚರಿಸಲಾಗುವುದು. ಈ ದಿನ ಶಿವ ಪೂಜೆಯನ್ನು ಮಾಡುವುದರೊಂದಿಗೆ ಮನೆಯಲ್ಲಿ ಶಿವನಿಗೆ ಪ್ರಿಯವಾದ ಈ ಗಿಡವನ್ನು ನೆಡಬೇಕು. ಸಂತೋಷ, ಸಮೃದ್ಧಿ ಮತ್ತು ಅದೃಷ್ಟಕ್ಕಾಗಿ ಮಹಾಶಿವರಾತ್ರಿ ದಿನದಂದು ಯಾವ ನಾಲ್ಕು ಗಿಡಗಳನ್ನು ಮನೆಯಲ್ಲಿ ನೆಡಬೇಕು ನೋಡೋಣ. ಮಹಾಶಿವರಾತ್ರಿ ದಿನದಂದು ನಿಮ್ಮ ಮನೆಗೆ ಬಿಲ್ವಪತ್ರೆ ಗಿಡವನ್ನು ತರಬೇಕು. ಇದರಿಂದ ನಿಮ್ಮ ಸಂಪೂರ್ಣ ಕುಟುಂಬಕ್ಕೆ ಭಗವಾನ್ ಶಿವನ ಆಶೀರ್ವಾದ ಸಿಗುತ್ತದೆ. ನಿಮ್ಮ ಮನೆಯ ಆರ್ಥಿಕ ಅಥವಾ ಹಣಕಾಸಿನ ಸಮಸ್ಯೆಗಳು ದೂರವಾಗುತ್ತವೆ. ಈ ಪವಿತ್ರ ಸಸ್ಯದ ಸೃಷ್ಟಿಯ ಕುರಿತು ಸ್ಕಂದ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಇದರ ಪ್ರಕಾರ ಪಾರ್ವತಿ ದೇವಿಯು ಒಂದು ದಿನ ಮಂದಾರ ಪರ್ವತದ ಮೇಲೆ ಸಂಚಾರ ಮಾಡುತ್ತಿದ್ದಾಗ ಅವಳ ಬೆವರಿನ ಕೆಲವು ಹನಿಗಳು ಅಲ್ಲಿ ಬಿದ್ದವು. ಆ ಬೆವರಿನ ಹನಿಗಳಿಂದ ಬಿಲ್ವಪತ್ರೆ ಗಿಡವು ಹುಟ್ಟಿಕೊಂಡಿತು. ಇದರಲ್ಲಿ ಪಾರ್ವತಿ ದೇವಿಯ ಸನ್ನಿಧಿ ಇರುವುದರಿಂದ ಶಿವನಿಗೆ ಪ್ರಿಯವಾಗಿದೆ. ಎರಡನೆಯದಾಗಿ ದಾತುರ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮಹಾಶಿವರಾತ್ರಿಯ ದಿನದಂದು ಮನೆಯಲ್ಲಿ ದಾತುರ ಗಿಡವನ್ನು ನೆಡುವುದು ಅತ್ಯಂತ ಶುಭವೆಂದು ಪರಿಗಣಿಸಲಾಗಿದೆ. ಈ ಗಿಡವನ್ನು ಮನೆಯಲ್ಲಿ ನೆಡುವುದರಿಂದ ಸುಖ, ಸಮೃದ್ಧಿ, ಮನೆಯ ಐಶ್ವರ್ಯ ಹೆಚ್ಚುತ್ತದೆ ಎನ್ನುವ ನಂಬಿಕೆ ಇದೆ. ಕಪ್ಪು ದಾತುರ ಗಿಡವನ್ನು ಮನೆಯಲ್ಲಿ ನೆಟ್ಟು ನಿತ್ಯ ಪೂಜಿಸುವುದರಿಂದ ಪಿತೃದೋಷವು ನಿವಾರಣೆಯಾಗುತ್ತದೆ. ಅದರ ಹೂವುಗಳನ್ನು ಶಿವಲಿಂಗಕ್ಕೆ ಅರ್ಪಿಸುವುದರಿಂದ ಅಡೆತಡೆಗಳು ನಾಶವಾಗುತ್ತವೆ. ಈ ಪವಿತ್ರ ಸಸ್ಯಕ್ಕೆ ಸಂಬಂಧಿಸಿದಂತೆ ಒಂದು ಅದ್ಭುತವಾದ ಕಥೆಯಿದೆ.
ಸಾಗರ ಮಂಥನದಿಂದ ಹೊರಬಂದ ಹಾಲಾಹಲ ವಿಷವನ್ನು ಶಿವನು ಕುಡಿಯುತ್ತಾನೆ. ಇದರ ಪರಿಣಾಮವಾಗಿ ಶಿವನ ಗಂಟಲು ನೀಲಿ ಬಣ್ಣಕ್ಕೆ ತಿರುಗಿತು ಮತ್ತು ದೇಹದಲ್ಲಿ ಹೆಚ್ಚುತ್ತಿರುವ ಶಾಖದಿಂದ ಅವನು ನರಳಲಾರಂಭಿಸಿದನು. ಈ ಸಂದರ್ಭದಲ್ಲಿ ದೇವರುಗಳು ದಾತುರವನ್ನು ಅವನ ತಲೆಗೆ ಮೇಲೆ ಇರಿಸಿದರು ಮತ್ತು ಅವನಿಗೆ ನೀರನ್ನು ಅರ್ಪಿಸಿದರು. ಇದರಿಂದ ಶಿವನು ಒಂದಿಷ್ಟು ಪ್ರಯೋಜನವನ್ನು ಪಡೆದುಕೊಂಡು ದಾತುರವು ಶಿವನ ನೋವನ್ನು ಕಡಿಮೆ ಮಾಡಿತು. ಅದಕ್ಕಾಗಿಯೇ ಅದು ಶಿವನಿಗೆ ಬಹಳ ಪ್ರಿಯವಾದ ಗಿಡವಾಗಿದೆ. ಮೂರನೆಯ ಗಿಡವಾಗಿ ಶಮಿ ಗಿಡ. ಮಹಾಶಿವರಾತ್ರಿಯಂದು ಮನೆಗೆ ಶಮಿ ಗಿಡವನ್ನು ಮರೆಯದೇ ತರಬೇಕು. ಇದು ಶನಿದೇವ ಮತ್ತು ಮಹಾದೇವ ಇಬ್ಬರಿಗೂ ತುಂಬ ಪ್ರಿಯವಾಗಿದೆ. ಈ ಸಸ್ಯವನ್ನು ಮನೆಯಲ್ಲಿ ನೀವು ನೆಡುವುದರಿಂದ ವ್ಯಾಪಾರ ಮತ್ತು ವೃತ್ತಿ ಜೀವನದಲ್ಲಿ ನೀವು ಅಂದುಕೊಂಡಿದ್ದೆಲ್ಲ ನಡೆಯುತ್ತದೆ. ಶಿವಲಿಂಗದ ಮೇಲೆ ಶಮಿ ಎಲೆಯನ್ನು ಅರ್ಪಿಸುವುದರಿಂದ ಶನಿಯು ನಮಗೆ ಎಂದಿಗೂ ತೊಂದರೆ ಕೊಡುವುದಿಲ್ಲ ಮತ್ತು ಶನಿ ದೋಷದಿಂದ ಪರಿಹಾರವನ್ನು ನೀಡುತ್ತಾನೆ. ನಾಲ್ಕನೇ ಗಿಡವಾಗಿ ಮಲ್ಲಿಗೆ ಗಿಡ. ಮಲ್ಲಿಗೆ ಹೂವುಗಳನ್ನು ಪಾರ್ವತೀ ದೇವಿಗೆ ಪ್ರಿಯವಾದ ಹೂವಾಗಿದೆ. ಮಹಾಶಿವರಾತ್ರಿಯ ದಿನದಂದು ಮನೆಯಲ್ಲಿ ಈ ಗಿಡವನ್ನು ನೆಟ್ಟರೆ ದಾಂಪತ್ಯ ಜೀವನ ಸುಖಮಯವಾಗಿರುತ್ತದೆ. ಇದರಿಂದ ಮನೆಯಲ್ಲಿ ಶಿವನ ಆಶೀರ್ವಾದ ನೆಲೆಯಾಗುತ್ತದೆ. ಶಿವನ ಕೃಪೆಯಿಂದ ಎಲ್ಲ ಅಶುಭಗಳು ಪರಿಹಾರವಾಗುತ್ತವೆ ಎನ್ನುವ ನಂಬಿಕೆ ಇದೆ. ಮಹಾಶಿವರಾತ್ರಿ ದಿನದಂದು ನೀವು ಶಿವನಿಗೆ ಮತ್ತು ಪಾರ್ವತಿ ದೇವಿಗೆ ಪ್ರಿಯವಾದ ಈ ಮೇಲಿನ ನಾಲ್ಕು ಗಿಡಗಳನ್ನು ಮನೆಯಲ್ಲಿ ನೆಡುವುದರಿಂದ ಶಿವ ಮತ್ತು ಪಾರ್ವತಿ ದೇವಿಯ ಆಶೀರ್ವಾದ ನಿಮಗೆ ಪ್ರಾಪ್ತವಾಗುತ್ತದೆ. ಇದು ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ಸಂತೋಷ ಮತ್ತು ಸಮೃದ್ಧಿಯು ನೆಲೆಯಾಗುವಂತೆ ಮಾಡುತ್ತದೆ. ಸ್ನೇಹಿತರೆ, ಇವತ್ತಿನ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.